ಬಾಗಲಕೋಟೆ ಜಿಲ್ಲೆ ಇಳಕಲ್ಲ ತಾಲೂಕಿನ ಗೋನಾಳಸ್ಟಿ ಗ್ರಾಮದಲ್ಲಿ ಶ್ರೀಹೇಮ ವೇಮ ಸಮಾಜಾಭಿವೃದ್ಧಿ ಸಮಿತಿ ವತಿಯಿಂದ ಹರಿಹರ ತಾಲೂಕಿನ ವೇಮನ ಸಂಸ್ಥಾನ ಮಠ ರಡ್ಡಿಗುರು ಪೀಠದ ಶ್ರೀವೇಮಾನಂದ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಹಾಗೂ ಇತರೆ ಹರಗುರು ಚರಮೂರ್ತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕ ದೊಡ್ಡನಗೌಡ ಜಿ ಪಾಟೀಲರ ಅಧ್ಯಕ್ಷತೆಯಲ್ಲಿ ದಿನಾಂಕ ಫೆಬ್ರವರಿ 3, 2025 ರಂದು ಮುಂಜಾನೆ 9 ಗಂಟೆಗೆ ಜರಗಲಿರುವ ಮಹಾಸಾಧ್ವಿ ಶ್ರೀಹೇಮರೆಡ್ಡಿಮಲ್ಲಮ್ಮನ ಮೂರ್ತಿ ಪ್ರತಿಷ್ಠಾಪನಾ ಹಾಗೂ ದೇವಸ್ಥಾನ ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ಮಾಜಿ ಸಚಿವ ಎಸ್ಆರ್ ಪಾಟೀಲರು ಗೌರವಾಧ್ಯಕ್ಷತೆ ವಹಿಸಲಿದ್ದು ಹಾಗೂ ಹಾಲಿ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿರಿಂದ ದೇವಸ್ಥಾನದ ಗೋಪುರದ ಉದ್ಘಾಟನೆ ಹಾಗೂ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದ ಎಚ್ಕೆ ಪಾಟೀಲರಿಂದ ಮೂರ್ತಿ ಅನಾವರಣಗೊಳ್ಳಲಿದೆ ಹಾಗೂ ಸಣ್ಣ ಕೈಗಾರಿಕಾ ಸಚಿವರಾದ ಶರಣಬಸಪ್ಪ ದರ್ಶನಾಪುರ, ಬಾಗಲಕೋಟೆ ಜಿಲ್ಲೆಯ ಲೋಕಸಭಾ ಸಂಸದರಾದ ಪಿಸಿಗದ್ದಿಗೌಡ್ರ, ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಸೇರಿದಂತೆ ಇತರೆ ರಾಜಕೀಯ ನಾಯಕರು, ಗಣ್ಯಮಾನ್ಯರು ಪಾಲ್ಗೊಳ್ಳಲಿರುವ ರಾಜ್ಯಮಟ್ಟದ ಕಾರ್ಯಕ್ರಮಕ್ಕೆ ಸಮಸ್ತ ಹುನಗುಂದ ಮತಕ್ಷೇತ್ರದ ಜನತೆಗೆ ಮಾಜಿ ಶಾಸಕ ದೊಡ್ಡನಗೌಡ ಜಿ ಪಾಟೀಲರು ಹಾರ್ದಿಕ ಸ್ವಾಗತ ಕೋರಿದ್ದಾರೆ. ಬಾಗಲಕೋಟೆ ಜಿಲ್ಲೆ ತಾಲೂಕಾ ಆಡಳಿತ ಹುನಗುಂದವತಿಂದ ದಿನಾಂಕ ಫೆಬ್ರವರಿ 1, 2025 ರಂದು ಮುಂಜಾನೆ 11 ಗಂಟೆಗೆ ಶ್ರೀಮಡಿವಾಳ ಮಾಚಿದೇವರ ಜಯಂತೋತ್ಸವ ದಿನಾಚರಣೆಯ ಪೂಜಾ ಕಾರ್ಯಕ್ರಮವು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರರ ಅಧ್ಯಕ್ಷತೆಯಲ್ಲಿ ಹಾಗೂ ತಹಶೀಲ್ದಾರ ನಿಂಗಪ್ಪ ಬಿರಾದಾರರ ಉಪಸ್ಥಿತಿಯಲ್ಲಿ ತಾಲೂಕಾ ಆಡಳಿತದ ಸಭಾಂಗಣದಲ್ಲಿ ಜರುಗಿತು. ನಂತರ ಜರುಗಿದ ಕಾರ್ಯಕ್ರಮದಲ್ಲಿ ಅತಿಥಿ ಶಿಕ್ಷಕರಾದ ವೀರೇಶ ಬೆನಕನಾಳರು ಪ್ರಾಸ್ತಾವಿಕ ಪರ, ಮುಖ್ಯಗುರುಗಳಾದ ಕೆವಿಮಡಿವಾಳರರು ಅತಿಥಿಗಳ ಪರ ಹಾಗೂ ಉಪತಹಶೀಲ್ದಾರರಾದ ಮಹೇಶ ಸಂದಿಗ್ವಾಡರು ತಮ್ಮ ಅಧ್ಯಕ್ಷೀಯ ಪರಮಾತುಗಳನ್ನಾಡಿ, ಶ್ರೀಮಡಿವಾಳ ಮಾಚಿದೇವರು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರಹಿಪ್ಪರಗಿ ಗ್ರಾಮದಲ್ಲಿ ಅಂದಾಜು ಕ್ರಿಸ್ತ ಶಕ 1120ರಿಂದ 1130 ಅವಧಿಯಲ್ಲಿ ಅವರ ಚರಿತ್ರೆಯ ಮಾಹಿತಿ ಅನ್ವಯ ವೀರಭದ್ರದೇವನ ದೇವಾಂಶ ಸಂಭೂತರಾಗಿ ತಂದೆ ಪಾರ್ವತಯ್ಯ, ತಾಯಿ ಸುಜ್ಞಾನ ದಂಪತಿಗಳ ಉದರದಲ್ಲಿ ಜನಿಸಿದನ್ನು ಹಾಗೂ ಅವರ ಬಾಲ್ಯ ಜೀವನ ಮತ್ತು ಮಡದಿಮಲ್ಲಮ್ಮನವರೊಂದಿಗಿನ ಕೌಟುಂಬಿಕ ಜೀವನದ ಇತಿಹಾಸವನ್ನು ಬಿಚ್ಚಿಟ್ಟರು. ನಂತರ ಅವರು ಶರಣರ ಸಮಕಾಲಘಟ್ಟವಾದ 12ನೇ ಶತಮಾನದಲ್ಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿನ ಅನಕ್ಷರತೆ, ಅಶಿಸ್ತು, ಮೌಢ್ಯಕಂದಾಚಾರಗಳು, ಸ್ತ್ರೀಯರ ಶೋಷಣೆ, ದುರ್ಬಲರ ಮೇಲಿನ ದೌರ್ಜನ್ಯ, ಜಾತೀಯತೆ, ಮೇಲುಕೀಳೆಂಬ ಬೇರೂರಿದ್ದ ಅನಿಷ್ಟ ಪದ್ಧತಿಗಳ ಕಾಲಘಟ್ಟದಲ್ಲಿ ಮಡಿವಾಳ ಮಾಚಿದೇವರರು ಪರಮಶಿವ ಭಕ್ತರಾಗಿ ಶಿವನಾಜ್ಞೆಯಂತೆ ಮಡಿಯೊಂದಿಗೆ ಶರಣರ ಮತ್ತು ಸಮಾಜದ ಜನತೆಯ ಬಟ್ಟೆಗಳನ್ನು ಶುಚಿಗೊಳಿಸುವಂತೆ ಸಮಾಜದಲ್ಲಿನ ಕೊಳೆಪಿಡಗನ್ನು ತೊಲಗಿಸಲು ಕೈಗೊಂಡ ಅವರ ಸೇವಾ ಕಾರ್ಯ ಹಾಗೂ ಧಾರ್ಮಿಕ ಕಾಯಕ ಶಕ್ತಿಯನ್ನು ಪ್ರಸ್ತಾಪಿಸಿದರು.
ನಂತರ ಪ್ರಸ್ತುತ ಮಡಿವಾಳ ಸಮಾಜದ ಮಕ್ಕಳ ಶೈಕ್ಷಣಿಕ ಮತ್ತು ಉದ್ಯೋಗದ ಭವಿಷ್ಯ ಎದುರಿಸುತ್ತಿರುವ ಆರ್ಥಿಕ ಸಂಕಷ್ಟ ಹಾಗೂ ಸಿಗುವ ಮತ್ತು ಸಿಗದಿರುವ ಸರ್ಕಾರಿ ಸೌಲಭ್ಯಗಳಿಂದ ಸಮಾಜವು ಎದುರಿಸುತ್ತಿರುವ ಅನೇಕ ಸಮಸ್ಯೆಗಳ ಸರಮಾಲೆಗಳನ್ನು ಪ್ರಸ್ತಾಪಿಸುತ್ತಾ, ನಮ್ಮ ಸಮಾಜ, ನಮ್ಮ ಕುಟುಂಬ, ನಮ್ಮ ಮಕ್ಕಳ ಭವಿಷ್ಯ ಉಜ್ವಲಗೊಳ್ಳಬೇಕೆಂದರೆ ನಾವೆಲ್ಲೊಗ್ಗೂಡಿ ಕ್ಷೇತ್ರದ ಶಾಸಕರು ಸರಕಾರದಲ್ಲಿ ಮನವಿ ಸಲ್ಲಿಸಿ ನಮ್ಮ ಹಕ್ಕುಗಳನ್ನು ಪಡೆಯಲು ಮುಂದಾಗುವಂತೆ ಕರೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸಿಬ್ಬಂದಿಗಳಾದ ಶ್ರೀಶೈಲಗುರವಿನ ಶ್ರವಣಕುಮಾರ ಮುಂಡೆವಾಡಿ ವೇದಿಕೆ ಹಂಚಿಕೊಂಡರೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಜಸ್ಮೀನ ಕಿಲ್ಲೆದಾರ, ಮುಖಂಡರಾದ ವಿಜಯ ಮಹಾಂತೇಶ ಗದ್ದನಕೇರಿ ಹಾಗೂ ಮಡಿವಾಳ ಸಮಾಜದ ತಾಲೂಕಾಧ್ಯಕ್ಷರಾದ ಷಣ್ಮುಖಪ್ಪ ಮಡಿವಾಳರ, ಉಪಾಧ್ಯಕ್ಷರಾದ ಪಿವಾಯಿ ಮಡಿವಾಳರ, ಚಿದಾನಂದ ಮಡಿವಾಳರ, ಹಿರಿಯರಾದ ಬಸಲಿಂಗಪ್ಪ ಮಡಿವಾಳರ, ನಿಂಗಪ್ಪ ಮಡಿವಾಳರ ಸೇರಿದಂತೆ ಇತರರು ವೇದಿಕೆ ಅಲಂಕರಿಸಿದ್ದರು ಹಾಗೂ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. LOK NAYAKA Kannada news bureau report, Hungund.
ಶಿವನನ್ನ ಭೇಟಿ ಆಗಲಿಕ್ಕೆ ಶಿವನ ಸಭಾಭವನದಲ್ಲಿ ಶಿವನಿಗೆ ಭೇಟಿಯಾಗಕ್ಕೆ ಹೋಗ್ತಾ ಇದ್ರು. ಆ ಹೋಗುವಂತ ಅಬ್ಬರದಲ್ಲಿ ಬರದಲ್ಲಿ ಒಂದು ಉತ್ಸಾಹದಲ್ಲಿ ಏನಾಯ್ತಪ್ಪ ಅಂತಂದ್ರೆ, ಅಲ್ಲಿ ಶಿವನ ಭಕ್ತರು ನೆರೆದಿರುವಂತ ಒಂದು ಭವನದೊಳಗ ವೇದಿಕೆಯೊಳಗ ಶಿವನ ಭಕ್ತರಿಗೆ ಈ ವೀರಭದ್ರ ದೇವರ ಉದಕು ಅವರಿಗೆ ತಾಗಿತ್ತು. ಅದನ್ನ ಇವ್ರು ಏನ್ ಮಾಡ್ಲಿಲ್ಲಪ್ಪ ಅಂತಂದ್ರೆ ವೀರಭದ್ರ ದೇವರು ಗಮನಿಸಲಿಲ್ಲ. ಏನ್ ಮಾಡ್ಬೇಕು, ನಮ್ಮ ಶಿವಭಕ್ತರ ಶರಣರ ಏನ್ ಮಾಡ್ಬೇಕು, ಬಟ್ಟೆಗಳನ್ನ ಮಡಿ ಮಾಡಿ ನೀನು ಏನ್ ಮಾಡ್ಬೇಕು, ವಿಮುಕ್ತನಾಗ್ಬೇಕು ಅಂತಂದು ಶಿವನ ಇಚ್ಛೆಯಂತೆ. ಮತ್ತೆ ಇದು ಪುರಾಣದ ಪ್ರಕಾರ ನಾವು ನೋಡಬಹುದು. ಅದೇ ರೀತಿಯಾಗಿ ಮತ್ತೆ ನಾವು ಇತಿಹಾಸವನ್ನ ದಾಖಲೆಗಳನ್ನು ನೋಡಿದಾಗ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರ ಹಿಪ್ಪರಿಗೆಯಲ್ಲಿ ತಂದೆ ಪರ್ವತಯ್ಯ ಮತ್ತು ತಾಯಿ ಸುಜ್ಞಾನವರ ಉದರದಲ್ಲಿ ಜನಿಸ್ತಾರ. ಇವರು ಸುಮಾರು ಅಂದಾಜಿನ ಪ್ರಕಾರ ಕ್ರಿಸ್ತ ಶಕ 1120 ಹಾಗೂ 1130ರ ಕಾಲಘಟ್ಟದಲ್ಲಿ ಜನಿಸುತ್ತಾರ ಅನ್ನೋದೊಂದು ನಮಗ ಇತಿಹಾಸಗಳ ಪ್ರಕಾರ ತಿಳಿತೈತಿ. ಅದೇ ರೀತಿಯಾಗಿ ಇವರ ಮಡದಿ ಹೆಸರೇನಪ್ಪ ಅಂತಂದ್ರ ಮಲ್ಲಿಗಮ್ಮ ಅಂತಂದು. ಇವರ ಮಡದಿ ಹೆಸರೇನ್ರಿ? ಮಲ್ಲಿಗಮ್ಮ ಅಂತಂದು. ಇವರ ಶಿಕ್ಷಣವನ್ನು ನೋಡ್ತಾ ಹೋದಾಗ ಇವರು ಮಲ್ಲಿಕಾರ್ಜುನಯ್ಯ ಅಂತ ಅಂತಂದು ಮಲ್ಲಿಕಾರ್ಜುನ.
ಪರೀಕ್ಷಿಸಿ ಅವರ ಗುಣಗಳನ್ನ ಪರೀಕ್ಷಿಸಿ ಏನ್ ಮಾಡ್ಬೇಕಪ್ಪ ಅಂತಂದ್ರ ಇವರಿಗೆ ಪ್ರವೇಶವನ್ನ ನೀಡಬೇಕು ಅಂತಂದು ಹೇಳಿದ್ರು. ಅದೇ ರೀತಿಯಾಗಿ ಮಾಚಿದೇವರು ಅವರನ್ನ ಪರೀಕ್ಷೆ ಮಾಡಿ ಅವರಿಗೆ ಮಡಿಯನ್ನ ಹಾಸಿ ಕಲ್ಯಾಣದೊಳಗೆ ಪ್ರವೇಶವನ್ನ ನೀಡ್ತಿದ್ರು. ಅಂತಹ ಒಂದು ಉತ್ತಮ ಕಾಯಕವನ್ನ ನಾವು ನೋಡ್ಬೋದು, ಮಾಚಿದೇವರ ಕಾಯಕವನ್ನ ನೋಡ್ಬೋದು. ಶರಣರ ಬಟ್ಟೆಗಳನ್ನು ಮಾತ್ರ ಮಡಿ ಮಾಡ್ತೀವಿ. ನಾ ಯಾರ ಬಟ್ಟೆಗಳನ್ನ ಮಡಿ ಮಾಡ್ತೀವಿ? ಶರಣರ ಬಟ್ಟೆ ಕೆಲಸಗಳನ್ನ ಮಾಡ್ತಿರ್ಬೇಕು. ಜಗತ್ತಿಗೆ ಏನ್ ಮಾಡ್ಬೇಕು? ಒಳ್ಳೆಯ ಕೆಲಸಗಳನ್ನ ಮಾಡ್ತಿರ್ಬೇಕು. ಸಮಾಜದ ಕಣ್ಣೀರನ್ನ ಒರೆಸುವಂತವರಾಗಿರ್ಬೇಕು. ಭವಿಗಳಾಗಿರಬಾರ್ದು, ಅಂದ್ರೆ ಭೋಗಿಗಳು ಆಗಿರಬಾರ್ದು. ಅಂತಹವರ ನಾನೇನ್ ಮಾಡ್ತೀನಿ? ಬಟ್ಟೆಗಳನ್ನ ಶುಚಿ ಮಾಡ್ತೀನಿ. ಶುಚಿ ಮಾಡುವುದು ಮಡಿವಾಳ ಮಾಚಿದೇವರ ಕೆಲಸವಾಗಿದ್ದಿಲ್ಲ. ಬಟ್ಟೆಯ ಜೊತೆಗೆ ಮನಸ್ಸಿನಲ್ಲಿರುವ ಕೊಳೆಯನ್ನು ಕೂಡ ಏನ್ ಮಾಡ್ತಿದ್ರು? ಮಾಚಿದೇವರು ತೊಳೆಯುವಂತ ಒಂದು ಕೆಲಸವನ್ನ ಮಾಡ್ತಿದ್ರು. ನಾವು ನೋಡ್ಬೋದು, ಉಳಿದೆಲ್ಲ ಶರಣರು ಅವ್ರಕ್ಕಿಂತ ನೀವು ಮೇಲಂದ್ರೇನು ಅಂತಂದ್ರೆ ಒಂದು ಅಹಂಭಾವನೆ ತೋರಕತೈತಿ ನಿಮ್ಮ ಮಾತಿನಿಂದ, ಇದು ಸರಿಯಲ್ಲ ಅಂತಂದು ನೇರವಾಗಿ ದಿಟ್ಟವಾಗಿ ಒಂದ್ಸರಿ ಮಡಿವಾಳ ಮಾಚಿದೇವರ ಬಸವಣ್ಣವ್ರಿಗೆ ಕೇಳಿದ್ರಂತ. ಅವಾಗ ಬಸವಣ್ಣವರು ತಪ್ಪಾಯ್ತು ಮಾಚಿದೇವರೇ, ನನ್ನ ಮಾತುಗಳು ತಪ್ಪಾಯ್ತು. ಅವಾಗ ನೀವು ನೋಡ್ರಿ, ನೀವು ಅಂಗಟೆ ಅಂತಂದ್ರಪ್ಪ ಅಂತಂದ್ರ ಆ ಶರಣರ ಎಲ್ಲಾ ಶಕ್ತಿ ಎಷ್ಟೈತಪ್ಪ ಅಂತಂದ್ರ, ಶರಣರನ್ನ ಒಂದ್ ಸಾರಿ ನಾನು ನೆನೆದು ನನ್ನ ಅವರ ಮಡಿವಾಳ ಮಾಚಿದೇವರ ಕಾಲು ಮುಂದೆ ಇರುವಂತ ಏನ್ ಮಾಡಿದ್ರು, ನೀರನ್ನ ಒಂದು ಸಾರಿ ಹಾಗೆ ಚಿಮ್ಮಿದ್ರಂತ. ಆ ನೀರನ್ನ ಚಿಮ್ಮಿದಾಗ ಆ ನೀರಿನ ಹನಿಗಳು ಏನಾದಪ್ಪ ಅಂತಂದ್ರ ಮುತ್ತು ರತ್ನಗಳಾದಂತ. ಅವಾಗ ಬಸವಣ್ಣನವರಿಗೆ ಮನವರಿಕೆ ಆಯ್ತು, ಎಲ್ಲರ ಶರಣರು ಕಾಯಕವನ್ನ ಮಾಡೋದ್ರಿಂದ ನಾವು ನೋಡ್ಬೇಕು, ವೃತ್ತಿಯಿಂದ ನಾವ್ ಏನ್ ಮಾಡ್ಬೇಕು, ಅವ್ರನ್ನ ಗಮನಿಸಬೇಕು. ಒಂದು ಜಾತಿಯಿಂದ, ಕುಲದಿಂದ, ಬಡತನದಿಂದ ಯಾರನ್ನೂ ಕೂಡ ನಾವೇನ್ ಮಾಡಬಾರ್ದು, ಅಳಿಬಾರ್ದು ಅನ್ನೋದನ್ನ ಮನವರಿಕೆಯನ್ನ ಅಂತ ಒಂದು ಸಾಮರ್ಥ್ಯವನ್ನ ಕಲ್ಪಿಸಬೇಕು. ಇದಕ್ಕ ತಾವು ಏನ್ ಮಾಡ್ಬೇಕಪ್ಪ ಅಂತಂದ್ರ ಬೇಡಿಕೆಯನ್ನ ಇಡುವಲ್ಲಿ ಮುಂದಾಗ್ಬೇಕಂತಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಎಲ್ಲಾ ಕಡೆ ಬಹಳ ಕೆಲಸವನ್ನ ಮಾಡ್ತಾ ಇದ್ದಾವೆ. ಅದೇ ರೀತಿಯಾಗಿ ಸಂಘಟನೆಯನ್ನ ಮಾಡ್ಕೋಬೇಕು. ಸಂಘಟನೆಯನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಕೆಲಸದ ಜೊತೆಗೆ ಕೂಡ ನಮ್ಮ ಮಕ್ಕಳಿಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಬಹಳ ಸ್ಪರ್ಧಾತ್ಮಕ ಯುಗ ಐತಿ. ಒಂದು ಸರ್ಕಾರಿ ಕೆಲಸವನ್ನ ಪಡಿಬೇಕಪ್ಪ ಅಂತಂದ್ರ ಬಹಳ ಕಷ್ಟ ಐತಿ ಈಗಿನ ಕಾಲದಾಗ. ನಮ್ಮ ನೋಡ್ತಾ ಹೋದಾಗ, ನಮ್ಮ ಮನೆಯ ಪರಿಸ್ಥಿತಿಗಳನ್ನ ನೋಡಿದಾಗ ನಮ್ಮ ಎಜುಕೇಶನ್ ಏನಾಗಿರ್ತದಪ್ಪ ಅಂತಂದ್ರ PUC degree ಆಗಿರ್ತೈತಿ, ಮುಂದೆ ಓದ್ಬೇಕಂತಿರ್ತೀವಿ, ಹಣದ ಸಮಸ್ಯೆ ಇರ್ತೈತಿ, ಅಥವಾ ಮನ್ಯಾಗ ತಂದೆ ತಾಯಿಗೆ ಆರೋಗ್ಯ ಸರಿಯಾಗಿರೋದಿಲ್ಲ. ಗೌರ್ಮೆಂಟ್ ಸೀಟ್ ಸಿಕ್ತಪ್ಪ ಅಂತಂದ್ರ ಸ್ವಲ್ಪ ಮನ್ಯಾಗ ಚೆನ್ನಾಗಿದ್ದಾರೆ, ಕೆಲವೊಂದು ಕುಟುಂಬಗಳು ಏನ್ ಮಾಡ್ತಾವೆ, ಓದಿಸ್ತಾವೆ, ಇನ್ನೂ ಕೆಲವೊಬ್ಬರಿಗೆ ಓದಿಸ್ಲಿಕ್ಕೆ ಆಗಲ್ಲ ಅಂತ.
ಇತಿಹಾಸವನ್ನೇ ನಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸಿದ್ದಾನೆ. ಈಗ ಅಂತಂದ್ರೆ ನಾವ್ ಹೇಳ್ತೀವಿ ಅವ್ರನ್ನ ಅವತಾರ ಪುರುಷ, ವೀರಗಂಟಿ.
ಹಲವಾರು ಹೆಸರುಗಳಿಂದ ಕರಿತೀವಿ. ಮತ್ತು ಅವರು ಹೇಗೆ ಅವತಾರವೆತ್ತಿ ಬಂದರು ಅನ್ನೋದನ್ನು ಕೂಡ ಈಗ ಈ ಹಿಂದೆ ಸಂಪೂರ್ಣ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಿಜ್ಜಳ ಮಹಾರಾಜ ಯಾವಾಗ ಆತನ ಒಂದು ಕೋರಿಕೆಗೆ ಮನ್ನಿಸದ ಸಂದರ್ಭದಲ್ಲಿ ಮಡಿವಾಳ ಮಾಚಿದೇವರಿಗೆ ಬಟ್ಟೆಗಳನ್ನ ಮಡಿ ಮಾಡುವಂತ ಹೊಳೆ, ಹಳ್ಳ, ಕೆರೆ, ಬಾವಿ ಎಲ್ಲವನ್ನ ಬಂದ್ ಮಾಡಿಬಿಡ್ತಾನೆ. ಇಲ್ಲಿ ಬಟ್ಟೆ ತೊಳಿತಾನೆ ತೊಳಿಲಿವ ಅಂತೇಳಿ. ಆ ಸಂದರ್ಭದೊಳಗ ಹಾಗ ಬಂದ್ ಮಾಡುದಿಲ್ಲ, ಅಲ್ಲೆಲ್ಲ ಸೈನಿಕರನ್ನ ಇರಿಸಿ ಕಾವಲು ಕಾಯ್ಲಿಕ್ಕೆ ಹಚ್ತಾನ. ಅಂತ ಸಂದರ್ಭದೊಳಗ ಮಡಿವಾಳ ಮಾಚಿದೇವರ ಧರ್ಮ ಪತ್ನಿಯಾಗಿರ್ತಕ್ಕಂಥ ಮಲ್ಲಿಗೆಮ್ಮ ಒಂದು ಮಾತು ಹೇಳ್ತಾಳ, ಸಾಯಂಕಾಲ ಆಗ್ತಾ ಬರ್ತೈತಿ, ಶರಣರ ಬಟ್ಟೆಗಳನ್ನ ಮಾಡಿಲ್ಲ, ಬೆಳಗ್ಗೆ ಬಟ್ಟೆಗಳನ್ನ ಕೊಡ್ಬೇಕು, ಎದೆಯಲ್ಲಿ ಬರುವ ರಕ್ತದಿಂದ ಆ ಭಕ್ತರ ಬಟ್ಟೆಗಳನ್ನ ಮಡಿ ಮಾಡಿಕೊಡ್ರಿ ಅಂತ ಹೇಳಿದಾಗ ಮಡಿವಾಳ ಮಾಚಿದೇವರಿಗೆ ಹೆಂಡತಿಯ ಮಾತನ್ನ ಕೇಳಿ ಅಗಾಧವಾದಂತ ಒಂದು ಸಂತೋಷ ಆಗುತ್ತ. ಇಂತಹ ಮಡಿವಾಳ ಮಾಚಿದೇವರ ಕುಲಬಾಂಧವರಾಗಿರ್ತಕ್ಕಂಥ ನಾವು ನೀವುಗಳೆಲ್ಲ ಈಗ ತಾನೇ 2 ವರ್ಷದಿಂದ ಈ ಮಾಚಿದೇವರ ಜಯಂತಿ ಕಾರ್ಯಕ್ರಮವನ್ನ ತಾಲೂಕು ಆಡಳಿತದ ವತಿಯಿಂದ ಮಾಡುವ ಸಂದರ್ಭದಲ್ಲಿ ನಾವೆಲ್ಲ ಪಾಲ್ಗೊಳ್ತಾ ಇದ್ದೇವೆ. ಈಗ ತಾನೇ ಎಲ್ಲ ಹಿರಿಯರು ಅವರನ್ನ ಭೇಟಿಯಾಗಿ ಸಾಹೇಬರು ಹೇಳಿದಾಗೆ ನಮ್ಮ ಈಗ ತಾಯಿ ಹಾಲು ಕೊಡ್ತಾ ಅಂತ ಹೇಳಿದ್ರಲ್ಲ, ನಾವಿದ್ರು ಅಷ್ಟೇ, ದೊಡ್ಡದಿದ್ರು ಅಷ್ಟೇ ಅಂತಕ್ಕಂಥ ಮಾತನ್ನ ಸನ್ಮಾನ್ಯ ಶಾಸಕರು ಈಗ ಹೇಳಿದ್ರು. ನಮ್ಮ ಸಮಾಜದ ಮುಖಂಡರು ಎಲ್ಲರೂ ಒಂದು ದಿನ ಒಗ್ಗಟ್ಟಾಗಿ ಹೋಗಿ ಸಾಹೇಬರಿಗೆ ಒಂದು ಸಮಯ ಕೇಳಿ ತಗೊಂಡು ಆ ಟೈಮ್ನಲ್ಲಿ ಅವ್ರನ್ನ ಭೇಟಿಯಾಗಿ ತಾಲೂಕಿನೊಳಗ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನ ಮಾಡುವಂತ ವಿಚಾರವನ್ನ ಮಾಡಿದಾಗ ಮಡಿವಾಳ ಸಮಾಜನೂ ಕೂಡ ತಾಲೂಕಿನಲ್ಲಿ ಐತಿ, ಈ ಸಮಾಜದ ಜನರು ತಾಲೂಕಿನಲ್ಲಿ ಇದ್ದಾರೆ ಅಂತಕ್ಕಂಥ ಒಂದು ವಿಷಯ ಸರ್ಕಾರದ ಗಮನಕ್ಕೂ ಬರುತ್ತೆ. ಇಲ್ಲ ಅಂತಂದ್ರ ನಮ್ಮಷ್ಟಕ್ಕೆ ನಾವಿದ್ವಿ ಅಂದ್ರ ನಾವು ನಮ್ಮ ಜೀವಮಾನದೊಳಗ ಎಂದೂ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರ ನಾವು ಇದ್ದಲ್ಲೇ ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಸಮಯ ಬಹಳ ಆಗೈತಿ, ಜಾಸ್ತಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಆಡಳಿತಕ್ಕೆ.
ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ಆದೇಶ ಕೊಡುತ್ತೆ. ಈಗಾಗಲೇ ಶ್ರೀ ಮಡಿವಾಳ ಮಾಚಿದೇವರ ಒಂದು ಇತಿಹಾಸದ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಸಮಾಜದ ಮುಖಂಡರು ನಮಗೆ ನಿಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಅವರು 12ನೇ ಶತಮಾನದಲ್ಲಿ ಜನರು ಕೆಲವೊಂದು ಶೋಷಣೆಗೆ ಒಳಪಡ್ತಾ ಇದ್ರು. ಅವರ ಒಂದು ಸುಧಾರಣೆಗೋಸ್ಕರ ಸಾಕಷ್ಟು ಸಾಮಾಜಿಕ ಕ್ರಾಂತಿಗಳನ್ನ ಕೈಗೊಂಡಿರುವ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಅವರು ತಿಳಿಸಿದ್ದಾರೆ. ಇವತ್ತಿನ ಒಂದು ಇತಿಹಾಸದ ಪುಟಗಳು ಕೂಡ ಉಲ್ಲೇಖವಿದೆ. ಹೀಗಾಗಿ ನಾವು ನೀವೆಲ್ಲರೂ ಕೂಡ ಅವರು ಹಾಕಿಕೊಟ್ಟಂತಹ ಒಂದು ಸಮಾಜದ ಒಂದು ಸುಧಾರಣೆಗಾಗಿ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕವಾಗಿ ಪ್ರತಿಯೊಬ್ಬರು ಮುಂದೆ ಬರಬೇಕಂತ ಒಂದು ಆಶಾಭಾವನೆ ಹೊಂದಿರೋದ್ರಿಂದ ನಾವು ನೀವೆಲ್ಲರೂ ಕೂಡ ಅವರು ಹಾಕಿಕೊಟ್ಟಂತ ಆದರ್ಶಗಳನ್ನು ಪಾಲಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಲ್ಲಿಕಾರ್ಜುನಯ್ಯ ಗುರುಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ ಇವರಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನ ಸಕಲ ಶಸ್ತ್ರ ಅಭ್ಯಾಸಗಳನ್ನ.
ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ತಾಲೂಕು ಆಡಳಿತದ ಪರವಾಗಿ ವಂದನೆಗಳನ್ನು. ಅದೇ ರೀತಿಯಾಗಿ ಈ.